ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಹಿಂದಿನ ಒಂದು ವಿಡಿಯೋನಲ್ಲಿ ಬ ಬಸವಣ್ಣನ ಯುಗದಲ್ಲಿ ಬಸವಣ್ಣನವರು ಯಾವ ರೀತಿ ಇದಾಗಿದ್ದರು, ಅವರ ಒಂದು ಪರಿಚಯವನ್ನು ನಿಮಗೆ ಮಾಡಿಕೊಟ್ಟಿದ್ದೆ ಸ ಪುಟ್ಟದಾಗಿ. ಈಗ ನಡುಗನ್ನಡದ ಎರಡನೇ ಭಾಗವಾದ ಕುಮಾರವ್ಯಾಸ ಯುಗದಲ್ಲಿ ಕುಮಾರವ್ಯಾಸರು ಯಾರು ಎಂಬುದನ್ನು ತಿಳ್ಕೊಳ್ಳೋಣ. ಕವಿ ಕುಮಾರವ್ಯಾಸ. ಕುಮಾರವ್ಯಾಸದ ಮೂಲ ಹೆಸರು ನಾರಾಯಣಪ್ಪ. ಇವರಿಗೆ ಗದುಗಿನ ನಾರಾಯಣಪ್ಪ ಎಂದು ಗುರುತಿಸಲಾಗುತ್ತದೆ. ಇವರ ಕಾವ್ಯನಾಮ ಕುಮಾರವ್ಯಾಸ. ಕುಮಾರವ್ಯಾಸ ಅಂತ ಇವ್ ಹೇಗೆ ಬಂತು ಇವ್ರಿಗೆ ಹೆಸರು ಅನ್ನೋದನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ. ವ್ಯಾಸ ಮಹಾಕವಿ ಅಂತ ವ್ಯಾಸ ವ್ಯಾಸ ಮಹಾಕವಿ ಒಬ್ಬರಿದ್ರು. ಅವರು ಸಂಸ್ಕೃತದಲ್ಲಿ ಮಹಾಭಾರತವನ್ನು ರಚಿಸ್ ರಚನೆ ಮಾಡಿದರು. ಮಹಾಭಾರತದ ಒಂದು ಕೃತಿಯನ್ನು ಅವರು ರಚನೆ ಮಾಡಿದರು. ಆ ಒಂದು ಮಹಾಕೃತಿಯನ್ನು ನಮ್ಮ ಗದುಗಿನ ನಾರಾಯಣಪ್ಪನವ್ರು ಏನು ಮಾಡಿದ್ರು, ಅತ್ಯದ್ಭುತವಾಗಿ ಕನ್ನಡದಲ್ಲಿ ರೂಪಾಂತರ ಮಾಡಿ ರಚನೆ ಮಾಡಿದ್ರು, ರಚಿಸಿದರು. ಗೊತ್ತಾಯ್ತಾ? ಆ ಆಗ ಏನಾಯಿತು, ಆ ರಚಿಸಿದಂತಹ ಒಂದು ಕ ಸಾ ಪುಸ್ತಕವನ್ನು, ಬರಹವನ್ನು ಜನ ತುಂಬ ಮೆಚ್ಚಿಕೊಂಡು ಪ್ರಶಂಸನೆ ನೀಡ್ತಾಯಿದ್ರು ಅವ್ರಿಗೆ. ಆಗ ಏನಾಯಿತು, ಅವರು ಈ ವ್ಯಾಸ ಈ ಒಂದು ಗದುಗಿನ ನಾರಾಯಣಪ್ಪನವರು ವ್ಯಾಸ ಮಹಾಕವಿಯ ಮಾನಸ ಪುತ್ರ ಅಂತ ತಾನೆನ್ನುವ ಮಾನಸ ಪುತ್ರ ತಾನೆನ್ನುವ ವಿನೀತ ಭಾವದಿಂದ ನಾರಾಯಣಪ್ಪನವ್ರು ಏನು ಮಾಡಿದ್ರು, ತಮಗೆ ತಾವೇ ಕುಮಾರವ್ಯಾಸರಾದರು. ಅರ್ಥ ಆಯ್ತಾ? ಇವರು ಕನ್ನಡ ಭಾಷೆಯಲ್ಲಿ ಹದಿನೈದನೇ ಶತಮಾನದ ಆರಂಭದಲ್ಲಿ ಪ್ರಭಾವಿ ಮತ್ತು ಶಾಸ್ತ್ರೀಯ ವೈಷ್ಣವ ಕವಿಯಾಗಿದ್ದರು. ಜನನ ಕ್ರಿಸ್ತಶಕ ಸಾವಿರದ ನಾನ್ನೂರ ಹತ್ತೊಂಬತ್ತು, ಕೋಳಿವಾಡ, ಧಾರವಾಡ ಜಿಲ್ಲೆಯಲ್ಲಾಯಿತು. ನಿಧನ ಸಾವಿರದ ನಾನ್ನೂರ ನಲವತ್ತಾರು. ಇವರಿಗೆ ದೊರೆತಂಥ ಬಿರುದು ಏನಪ್ಪ ಅಂದರೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಇಷ್ಟು ಮಾಹಿತಿ ಸ ಪುಟ್ಟದಾಗಿ ಕೊಟ್ಟಿದ್ದೀನಿ. ಇನ್ನು ಬೇ ಇನ್ನೂ ಬೇಕಾದಷ್ಟಿದೆ ಇವ್ರ ಬಗ್ಗೆ, ಇವರ ಒಂದು ಸಾಹಿತ್ಯದ ಬಗ್ಗೆ. ಆದ್ದರಿಂದ ಇವರ ಒಂದು ಸಾಹಿತ್ಯ ಎಷ್ಟು ಜನ ಮೆಚ್ಕೊಂಡಿದ್ರು ಅಂದರೆ, ಆ ಒಂದು ನಡುಗನ್ನಡದ ಯುಗದಲ್ಲಿ ಆ ಯುಗವನ್ನೇ ಕುಮಾರವ್ಯಾಸ ಯುಗ ಅಂತಲೇ ಹೇ ಪರಿಚಯ ಮಾ ಹೇಳ್ತಾಯಿದ್ರು ಎಲ್ಲ ಜನರು. ಇದನ್ನು ಇಷ್ಟು ಹೇಳಿ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿ.